ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಚಾನಲ್ ಸ್ಟಾಪ್ ಮಾಡ್ತೀನಿ ಅಂತ ಹೇಳಿಲ್ಲ. ಆ ಯೂಟ್ಯೂಬರು ಬ್ಯಾನ್ ಮಾಡ್ತಾರೆ ಅಂತ ಹೇಳಿದಷ್ಟೇ. ಯೂಟ್ಯೂಬರು ಯಾಕೆ ಬ್ಯಾನ್ ಮಾಡ್ತಾರೆ ಅಂತಂದರೆ, ವ್ಯೂವರ್ಸ್ ಇಲ್ಲ, ಒಂದು ಲೈಕ್ ಇಲ್ಲ, ಸಬ್ಸ್ಕ್ರೈಬರ್ ಅಂತೂ ಇಲ್ಲೇ ಇಲ್ಲ ಬಿಡಿ. ಅದಕ್ಕೋಸ್ಕರ ಕಡಿಮೆ ವ್ಯೂವರ್ಸು ಮತ್ತು ಕಡಿಮೆ ಸಬ್ಸ್ಕ್ರೈಬರ್ಸು ಯಾರಿರ್ತಾರೋ ಅವರನ್ನು ಆ ಚಾನಲ್ನ ಬ್ಯಾನ್ ಮಾಡ್ತಾರೆ ಅಂತ ನಾನು ಹೇಳಿದ್ದಷ್ಟೇ. ನಾನು ಸ್ಟಾಪ್ ಮಾಡ್ತೀನಿ ಅಂತ ಹೇಳಿಲ್ಲ. ಆಮೇಲೆ ಕೆಲವೊಂದಿಷ್ಟು ಜನ ಹೇಳ್ತಾರೆ, ನೀವು ಕಮೆಂಟ್ ಮಾಡಿದವ್ರನ್ನೆಲ್ಲ ಬೈತೀರಾ, ಅದಕ್ಕೆ ಯಾರು ನಿಮ್ಗೆ ಸಪೋರ್ಟ್ ಮಾಡಲ್ಲ ಅಂತ. ನಾನಾದರೂ ಕಡಿಮೆ ಬೈತೀನಿ. ಬೇರೆ ಚಾನಲ್ಗಳೆಲ್ಲ ಗಮನಿಸಿ, ಅವ್ರು ಎಷ್ಟು ಬೈತಾರೆ ಗೊತ್ತಾ? ನಾನು ಮುಂಚೆ ಬೈತಿದ್ದೆ, ಇವಾಗ ಅದ್ರ ಬಗ್ಗೆ ಯೋಚನೆನೇ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಆಮೇಲೆ ಇನ್ನೊಂದು ವಿಷಯ ತುಂಬ ದಿವಸದಿಂದ ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ವಾಯ್ಸ್ ಇರೋದೇ ಹೀಗೆ. ಲೈವ್ ಬಂದಾಗ ಯಾರೋ ಬಂದು ಕೆಟ್ಟದಾಗಿ ಕಮೆಂಟ್ ಎಲ್ಲ ಹಾಕ್ತೀರಾ, ಇದೇನು ವಾಯ್ಸಾ, ಹಂಗೆ ಹಿಂಗೆ ಅಂತ. ನಾನು ಇರೋದೇ ಹೀಗೆ. ಏನು ವಾಯ್ಸನ್ನ ಚೇಂಜ್ ಮಾಡಬೇಕಂದ್ರೆ ಗಂಟಲು ನಾನು ಆಪ್ರೇಷನ್ ಮಾಡಿಸ್ಕೊಬೇಕಾ ನಾನು? ನಾನು ಇರೋದೇ ಹೀಗೆ. ನಾನು ಹೀಗೆ ಸೈಲೆಂಟಾಗಿ ಮಾತಾಡೋದು. ನಂಗೆ ಜೋರಾಗಿ ಮಾತಾಡೋಕ್ಕೆ ಬರಲ್ಲ. ನಂಗೆ ಜೋರಾಗಿ ಮಾತಾಡೋಕ್ಕೆ ಬರಲ್ಲ. ಇವಾಗಾದರೂ ನಿಮ್ಮ ಬಾಯಿಗೆ ಮಣ್ಣಾಕ, ನಿಮ್ಮ ಮಕ್ಕೆ ಬೆಂಕಿ ಇಡ. ಆಮೇಲೆ ನಿನ್ನೆ ಮುಕ್ತ ಬೈದಿರೋ ಮಾತೆಲ್ಲ ನೋಡಿರ್ಬೋದು. ಅದನ್ನೆಲ್ಲ ಯೂಟ್ಯೂಬಲ್ಲೇ ನೋಡಿ ಕಲ್ಕೊಂಡಿರೋದು ನಾನು. ಇವಾಗಾದರೂ ಒಂದು ಸ್ವಲ್ಪ ಸ್ವಲ್ಪ ಬೈತೀನಿ, ಮುಂಚೆ ಆದರೆ ಅದೂ ಇಲ್ಲ. ನಾನು ಚಾನಲ್ ಸ್ಟಾಪ್ ಮಾಡ್ತೀನಿ ಅಂತ ಹೇಳಿಲ್ಲ. ಯೂಟ್ಯೂಬರು ನೋಟಿಫಿಕೇಷನ್ ಕಳಿಸಿರೋದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡಿದೆ ಅಷ್ಟೇ. ನಾನು ಯಾವುದೇ ಕಾರಣಕ್ಕೂ ಚಾನಲ್ ಸ್ಟಾಪ್ ಮಾಡಲ್ಲ. ನೀವೆಲ್ಲರೂ ಇವಾಗ ಏನು ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನನ್ನ ವಾಯ್ಸ್ ಇರೋದೇ ಲೈವ್ ಬಂದಾಗ ಕೆಟ್ಟ ಕೆಟ್ಟಾಗಿ ಕಮೆಂಟ್ ಮಾಡಬೇಡಿ, ಏನು ನಿಮ್ಮ ವಾಯ್ಸ್ ಹಿಂಗೈತೆ, ಹಂಗೆ ಹಿಂಗೆ ಅಂತ. ನಾನು ಇರೋದೇ ಹಿಂಗೆ. ನಿನ್ನೆ ಮಧ್ಯಾಹ್ನ ಮಲ್ಕೊಂಡಿರೋದಲ್ಲಪ್ಪ ನನ್ನ ಗಂಡು, ಇನ್ನೂ ಎದ್ದೇಳಿಲ್ಲ. ಏನಾಗೋದು ಏನೋ, ಅದು ಯಾವ ನನ್ನ ಸೋತಿ ಮಾಟ ಮಂತ್ರ ಮಾಡಿಸ್ಬಿಟ್ಟವಳು, ನಂಗಂತೂ ತಿಳಿತಾ ಇಲ್ಲೋ. ಲೇ ಚಿಕ್ಕೋನೆ, ದೊಡ್ಡೋನೆ, ಬರ್ರೋ, ಏನಾಗುತ್ತೆ ಅಂತ ನೋಡಿ ಬರ್ರೋ. ನಿನ್ನೆ ಮಧ್ಯಾಹ್ನ ಮಲ್ಕೊಂಡಿರೋದು, ರಾತ್ರಿ ಎಲ್ಲ ಎದ್ದಿಲ್ಲೋ, ಇವಾಗ ಇಷ್ಟೊತ್ತಾಗುತ್ತೆ, ಇನ್ನೂ ಎದ್ದಿಲ್ಲೋ, ಏನಾಯ್ತೋ ಏನೋ. ಹೋಗ್ಬಿಟ್ನಾ? ಹೋಗ್ಬಿಟ್ಟಿತ್ತಾನೆ. ನಿನ್ನೆ ಮಧ್ಯಾಹ್ನದಿಂದ ಹಿಂಗೆ ಮಲ್ಕೊಂಡವನಂದ್ರೆ ಹೋಗ್ಬಿಟ್ಟಿತ್ತಾನೆ ಗ್ಯಾರಂಟಿ. ಅಯ್ಯೋ ಭಗವಂತ, ಅವಳೇ ಅವಳೇ ಮಾಟ ಮಂತ್ರ ಮಾಡ್ತಿರೋದು. ಆ ನನ್ನ ಸೋತಿ ಗೌರಿನೇ ಮಾಟ ಮಂತ್ರ ಮಾಡ್ತಿರೋದು, ಬೇರೆ ಇನ್ಯಾರು ಮಾಡ್ಸಿಲ್ಲಪ್ಪ, ಇನ್ಯಾರು ಮಾಡ್ಸಿಲ್ಲೋ. ಶಿಕೋಣೆ ಬಾರೋ.
ಮೋ, ಏನಾಯ್ತಮ್ಮ? ಯಾಕಮ್ಮ ಹಂಗೆ ಬಡ್ಕಂತ ಇದೆಯಾ? ಥೋ, ನೀನು ಬಾಯ್ಕ ಮೊನ್ನಾಕ. ನಮ್ಮ ಅಮ್ಮಂದೊಂದು ಸಾವಲ್ಲಪ್ಪ. ಎಂತೆಂಥವ್ರಿಗೋ ಸಾವು ಬರ್ತದೆ, ಈ ಅಮ್ಮನಿಗೆ ಸಾವು ಬರಲ್ಲಲ್ಲಪ್ಪ ಭಗವಂತ. ಥೋ, ಒತ್ತುಟ್ಟಿದ್ರೆ ಒತ್ತು ಮುಳುಗಿದ್ರೆ ಏನಾದರೂ ಒಂದೊಂದು ತೆಗಿತಾ ಇರ್ತಾಳೆ ಕಿತ್ರ. ಮೌ, ಏನಮ್ಮ ನಿಂದು ಸಾವ?
ಅಯ್ಯೋ, ನೀನು ಹೊಟ್ಟೆ ಉರ್ದಾಗ ನಮ್ಮ ಅಪ್ಪನ ನೆನ್ನೆ ಮಧ್ಯಾಹ್ನ ಮಲ್ಕೊಂಡಿರೋದು, ಪಾಪಿ ನನ್ನ ಮಗನೇ, ಇಷ್ಟೊತ್ತಾಗಿ ಎದ್ದಿಲ್ಲಲ್ಲೋ, ಏನಾಗಿದೆ ಅಂತ ನೋಡ್ಬಾರೋ. ನೆನ್ನೆ ಮಧ್ಯಾಹ್ನ ಮಲ್ಕೊಂಡಿದ್ದು, ರಾತ್ರಿನೂ ಎದ್ದಿಲ್ಲ, ಇವಾಗ ಇಷ್ಟೊತ್ತಾಯ್ತು, ಇನ್ನೂ ಎದ್ದಿಲ್ಲ.
ಬಾಯ್ ಮುಚ್ಚಮ್ಮ, ಸಾಕಂತ್ಕ. ಹಾಂ, ಅಲ್ಲ, ರಾತ್ರಿ ಎಲ್ಲ ಊಟ ತಿನ್ಬಿಟ್ಟು ಬಂದು ಮಲ್ಕೊಂಡಿರ್ತಾನೆ ಅಪ್ಪನ. ನನ್ನ ಮಧ್ಯಾಹ್ನ ಮಲ್ಕೊಂಡವನು ಎದ್ದಿಲ್ಲ ಅಂತಂದ್ರೆ ಏನದಕ್ಕೆ ಅರ್ಥ?
ದೇವ್ರ ಸತ್ಗ ಇಲ್ಲ ಚಿಕ್ಕೋನೆ, ದೇವ್ರ ಸತ್ಗ ಇಲ್ಲೋ. ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ ಚಿಕ್ಕೋನೆ, ನಿಮ್ಮ ಅಪ್ಪನ ಅಷ್ಟೇನೋ.
ಬಾಯ್ತಾ ಬಾಯ್ತಾ, ಮೈ ನೋಡ್ತೀನಿ ಬಿಸಿ ಅದೋ ಇಲ್ಲ ಅಂತ.
ಅಯ್ಯೋ, ನೆನ್ನೆ ಮಧ್ಯಾಹ್ನಪ್ಪ ಮಲ್ಕೊಂಡಿರೋದು, ಮೈ ತಣ್ಣಗಾಗೋಗಿತ್ತದ. ಹ್ಞೂ, ಐಸ್ಕೊಂಡು ಆದಂಗೆ ಆಗೋಗಿತ್ತದ. ಇನ್ನೇನಾಗ್ತದೆ ಚಿಕ್ಕೋನೆ, ಅನ್ಯಾಯ ಮಾಡ್ಬಿಟ್ಟಲ್ಲ ನಿಮ್ಮ ಅಪ್ಪನ.
ನನಗೆ ಯಾರ ಮೇಲೂ ಅನುಮಾನ ಇಲ್ಲ, ಅವಳ ಮೇಲೆ ಅನುಮಾನ. ನನ್ನ ಸೌತಿ, ನನ್ನ ಗಂಡ ಯಾವಾಗ ಅವಳ ಮನೆಗೆ ಹೋಗಿ ಈ ಮನೆಗೆ ಬಂದೋ, ಅವಳು ಮಾಟ ಮಂತ್ರ ಮಾಡಿಸ್ಬಿಟ್ಟವಳಪ್ಪ, ಮಾಟ ಮಂತ್ರ ಮಾಡಿಸ್ಬಿಟ್ಟವಳೆ.
ಎದ್ದು ಬರ್ತೀಯಲ್ಲ, ಎತ್ತಿ ಬಿಸಾಕ್ಬಿಡ, ಕುಂಬಳಕಾಯಿ ಬಿಸಾಕ್ತಿಂಗೆ. ಬಾಯ್ ಮುಚ್ಚ, ಮುಚ್ಚ ಬಾಯೆ. ನಿಂದೊಂದು ರಾವಡಿ.
ಅವ ದೊಡ್ಡನೇ, ಅವ ದೊಡ್ಡನೇ ಬರೋ, ದೊಡ್ಡನೇ ಬರೋ.
ಮಾ, ಏನಾಯ್ತಮ್ಮ? ಯಾಕಮ್ಮ?
ಅಯ್ಯೋ ದೊಡ್ಡನೇ, ನನ್ನ ಮಗನ್ ನೀನೇನಪ್ಪ? ಇಲ್ಲಿ ನಿಂತವನಲ್ಲ ಇವನು ನನ್ನ ಮಗನಲ್ಲೋ, ನನ್ನ ಹೊಟ್ಟೆ ಹುಟ್ಟಿರೋನಲ್ಲೋ, ನಾನು ಶತ್ರು ಆಡ್ದಂಗೆ ಆಡ್ತಾನೋ. ಬಾರೋ ದೊಡ್ಡನೇ ಬಾರೋ.
ಯಾಕಮ್ಮ ಏನಾಯ್ತಮ್ಮ? ಯಾಕೆ ಹಿಂಗೆ ಬೆಳಗ್ಗೆ ಬೆಳಗ್ಗೆನೆ ಬಡ್ಕೊಂತ ಇದೀಯಾ? ನಾವು ತೋಟಕ್ಕೆ ಹೋಗಕ್ಕೆ ರೆಡಿ ಆಗ್ತಾ ಇದ್ರಿ, ಏನು ನಿಂದು ರಾವಡಿ ಮನೆಗ? ಏನು ಹೇಳೋ?
ದೊಡ್ಡನೇ, ನಿನ್ನೆ ಮಧ್ಯಾಹ್ನ ಮಲ್ಕೊಂಡಿರೋದು ನಿಮ್ಮಪ್ಪನು, ಇಷ್ಟೊತ್ತಾಗಿ ಎದ್ದಿಲ್ಲೋ. ಎಬ್ಬರ್ಸ್ತಾನೆ ಇದ್ದೀನೋ, ರಾತ್ರಿ ಎಲ್ಲ ಎಬ್ಬಸ್ನಿ. ನನ್ನ ಮಧ್ಯಾಹ್ನ ಏನೋ ಸುಸ್ತಾಗಿ ಮಲ್ಕೊಂಡು ಒಂದು ಬಿಡು ಅಂತ ಕಲ್ದಿರಾಗೋದ್ನಿ. ರಾತ್ರಿ ಊಟ ತಿನ್ನಕ ಎಬ್ಬಸ್ನಿ, ಆ ರಾಮು ನೀನು ಎಬ್ಬಸ್ಬೇಡ ಹೋಗು ಹೋಗು ಅಂತಾನೆ. ಏನೋ ಮಾಡ್ಬಿಟ್ಟವ್ರಪ್ಪ ನಿಮ್ಮ ಅಪ್ಪನ್ಕ, ಏನೋ ಮಾಡ್ಬಿಟ್ಟವ್ರು, ಹೋಗ್ಬಿಟ್ನೋ ನಿಮ್ಮ ಅಪ್ಪನು.
ಥೂ, ನೀನು ಬಾಯ್ಕಷ್ಟು ಬೆಂಕಿ ಹಾಕ. ತೆಗೆದು ಕೊಟ್ರೆ ನೋಡ, ಕುಂಬಳಕಾಯಿ ಕುಗ್ದಂಗೆ ಕುಕ್ಬಿಡ್ತೀನಿ. ಹಾಂ, ಬಾಯ್ ಮುಚ್ಚ, ಮುಚ್ಚು ಬಾಯೆ. ತೆಗ್ದಿದೀಯ ಅಂದ್ರೆ ಬೀಳ್ತಾವೆ ಏಟುಗಳು ನಿಂಕ. ಮರ್ಯಾದೆ ಕೊಟ್ಟಷ್ಟು ಮೇಲ್ಕೋತೀಯಲ್ಲ ನೀನು. ಏನಾಗತ್ತೆ ಅಪ್ಪನ್ಕ? ಚೆನ್ನಾಗಿ ಅವನೇ ಅಪ್ಪನ.
ಅಕ್ಕ, ಲೇ ಅಕ್ಕ.
ಮೌ, ಒಳ್ಳೆ ತಿಕ್ಲೋಣ ಆಡ್ದಂಗೆ ಆಡ್ತೀಯಲ್ಲ, ಮೈ ನೋಡಿ ಎಷ್ಟು ಬಿಸಿ ಅದೆ. ಮೌ, ಉಸಿರಾಡ್ತಾವ ನಮ್ಮ ಅಪ್ಪನ.
ಉಸಿರು ಆಡ್ದವನು ನಂಗೂ ತಿಳಿಯೋದು, ಆದ್ರೆ ಎದ್ದೇಳ್ತಾ ಇಲ್ಲಲ್ಲೋ, ಯಾಕೋ ಎದ್ದೇಳ್ತಾ ಇಲ್ಲ?
ಏನೋ ಆಯಾಸ ಆಗಿರ್ಬೇಕೇನೋ, ಸುಮ್ಮನೆ ಇರಮ್ಮ ನೀನು. ಯಾರನ್ನ ಕೇಳಿಸ್ಕೊಂಡಾರ ನಿಜವೇ ಅನ್ಕೊಂಡಾರ ಊರಿಗೆಲ್ಲ ಸಾರ್ಕೊಂಡ್ ಬಂದ್ಬಿಡ್ತಾಳೆ. ಬಲೆ ಕೋಪ ಬರ್ತೀಯ ನೋಡಿ ನೀನು. ನೋಡ ಹೆಂಗೆ ಉಸಿರಾಡ್ತಾವನ ಅಪ್ಪನ, ಆರೋಗ್ಯವಾಗಿ ಅವನೇ. ಮೈ ನೋಡಿ ಎಷ್ಟು ಬಿಸಿ ಅದೇ. ಹೋಗ್ಬಿಟ್ಟು ಹೋಗ್ಬಿಟ್ಟು ಅಂತಾಳೆ. ಬಾಯ್ಗೆ ಮುನ್ನಾಕ, ನಿಂದೊಂದು ಸಾವು ನಮ್ಕ ಮನೆಗ. ವಯಸ್ಸಾಗದಪ್ಪ, ಎಲ್ಲೋ ಒಂದ್ ಹತ್ರ ಮುದ್ರಕೊಂಡು ಬಿದ್ದಿರೋನಪ್ಪ ಅನ್ನೋ ಇದೇ ಇಲ್ಲ. ಮಾಡ್ತಾಳೆ ಆರ್ಭಟ. ಆರೋಗ್ಯವಾಗಿ ಅವನೇ, ಸುಮ್ಮನೆ ಇಲ್ಲ, ನಾನು ಬಾವೇ ಇಲ್ಲ, ಬಾಯಿ ಬಡ್ಕೊಂತಾಳೆ.
ಉನಪ್ಪ ಹ್ಞೂ, ಇವಾಗ ನಾವು ಬೇಕಾಗಿಲ್ಲಪ್ಪ, ಯಾಕಂದ್ರೆ ಪಕ್ಕದಾಗ ಹೆಂಡ್ತಿಗಳು ಬಂದವರಲ್ಲ, ಇನ್ನೇನಕ್ಕೆ ಬೇಕು? ಹ್ಞೂ, ಯಾವ್ದಾರ ಒಂದು ಮುಳ್ಕಾಗ ಮುದ್ರಕೊಂಡು ಬಿದ್ದಿರ್ಬೇಕು ನಾವು. ನೋಡ್ದಾ ಎಂತ ಮಾತು ಅನ್ಸ್ಕೊಬೇಕಾಗಿತ್ತು ನಾನು. ಭಗವಂತ, ಈ ಸಂತೋಷಕ್ಕೇನಪ್ಪ ನನಗೆ ಮಕ್ಕಳು ಕೊಟ್ಟಿರೋದು ನೀನು. ನೋಡ್ದ ಹೆಂಗ ಮಾತಾಡ್ತಾನೆ, ವಯಸ್ಸಾಗದೆ ಎಲ್ಲ ನಾವು ಮುದ್ರಕೊಂಡು ಬಿದ್ದಿರು ಅಂತ ಇವನು ಕುಂಬಳಕಾಯಿ ಕುಗ್ದಂಗೆ ಕುಗ್ತೀನಿ ಅಂತ ಇವನು. ಅಯ್ಯೋ, ಏನಕ್ಕಪ್ಪ ಬೇಕು ಈ ಜೀವನ, ಏನಕ್ಕೆ ಬೇಕು ಹೇಳು? ಲೇ ಅಂಬುಜಿ, ಅಂಬುಜಿ, ಯಾಕೆ ಏನಾಯ್ತು? ಯಾಕೆ ಏನೈತೆ? ಲೇ ಶಿಕೋನೆ, ದೊಡ್ಡನ ಬಿರಿನ ಬರ್ರೋ, ಯಾಕೋ ಬಡ್ಕಂತವಳೆ. ಅಯ್ಯೋ ಏನಾಯ್ತಪ್ಪ?
ಯಾತ್ರದ್ದು ಆಗಿಲ್ಲ ಬಾ ಗುಂಡಳಮ್ಮ, ನಿನ್ ತಂಗಿ ಆ ಬೋಂಡ, ಹ್ಞೂ ಆ ಬೋಂಡ ಮಾಡ್ತಾಳೆ. ಕಾಕಿ ಕೇಳು ಅದು ಕೇಳು ಅಂತ.
ಅಂಬುಜಿ, ಯಾಕೆ ಏನೈತೆ? ಯಾಕೆ ಹೆಂಗೆ ಹೇಳ್ತಾ ಇದ್ದೆ? ಶಿವಪ್ಪನ್ ಚೆನ್ನಾಗಿ ಅವನೇ ತಾನೇ? ಅಕ್ಕ, ಅವಳ ಮನೆಗೆ ಹೋಗಿದ್ನಲ್ಲಿ ಅಕ್ಕ ನನ್ನ ಗಂಡು. ಹ್ಞೂ ಹೋಗಿದ್ನ, ಏನಾಯ್ತು? ಮಾಟ ಮಂತ್ರ ಮಾಡಿಸ್ಬಿಟ್ಟವಳಕ್ಕ, ನನ್ನ ಗಂಡಕ ಮಾಟ ಮಂತ್ರ ಮಾಡಿಸ್ಬಿಟ್ಟವಳೆ.
ಅಮ್ಮ ಬಾಯ್ ಮುಚ್ಕೊಂಡಿರ್ಬೇಕು ನೀನು. ಮಾಟ ಮಂತ್ರ ಯಾರು ಮಾಡಿಸ್ತಾರೆ, ಏನಕ್ಕೆ ಮಾಡಿಸ್ತಾರೆ?
ಗೌಚುಚಿ ಅಂತವಳಲ್ಲ.
ಓ, ಗೌರಮ್ಮನು ಮಾಟ ಮಂತ್ರ ಮಾಡಿಸ್ತಾವಳೆ ಅಂತ ಹೇಳ್ತಾ ಇದೀಯೇನೆ ನೀನು? ಹೂನಕ್ಕ, ಪ್ರಾಣ ಏನೋ ಅದೇ, ಉಸಿರಾಡ್ತಾ ಇದೆ, ಮಾತಾಡ್ತಾ ಇಲ್ಲ, ಕಣ್ಣುಗಳು ಬಿಡ್ತಾ ಇಲ್ಲ, ಓಡಾಡ್ತಾ ಇಲ್ಲ. ಇನ್ನು ಮಾಟ ಮಂತ್ರ ಮಾಡಿಸ್ಬಿಟ್ಟವಳಲ್ಲ ರಕ್ಕ, ಮಾಡಿಸ್ಬಿಟ್ಟವಳಕ್ಕ, ಮಾಟ ಮಂತ್ರ ಮಾಡಿಸ್ಬಿಟ್ಟವಳೆ.
ಮುಚ್ಚು ಬೈ, ಮುಚ್ಚು, ನಿಧಾನವಾಗಿ ಮಾತಾಡು. ಮಾತಾಡಬೇಕು ನಿಧಾನವಾಗಿಲ್ಲ, ಕುಂಬಳಕಾಯಿ ಕುಗ್ದಂಗೆ ಕುಕ್ಕು ಬಿಡ್ತೀನಿ.
ನೋಡ್ತೇನಕ್ಕ ಹೆಂಗ್ ಮಾತಾಡ್ತಾರೆ. ನನ್ನ ಗಂಡ ನನಗೆ ಆಧಾರ ಇದ್ದಿದ್ದು. ಇವತ್ತು ಮಾತಿಲ್ಲ, ಕತೆ ಇಲ್ಲ, ಕಣ್ಣು ಬಿಡಲ್ಲ, ಮಲ್ಕೊಂಡಿರ್ತವೆ ಅವನೇ ಅಂತಂದ್ರೆ ಇನ್ನೆಂತ ಮಾಟ ಮಂತ್ರ ಮಾಡ್ತಿದ್ದಾರಕ್ಕ ಅವಳು. ಅವಳಿಗೆ ಹೊಟ್ಟೆ ಗುರಿ ಅಕ್ಕ, ನನ್ನ ಜೊತೆಗೆ ನನ್ನ ಗಂಡಿರೋದಕ್ಕ. ಮಾಟ ಮಂತ್ರ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಲಲ್ಲಕ್ಕ, ಹೆಂಗಕ್ಕ ಜೀವನ?
ಅಮ್ಮ, ಏನೂ ಆಗಲ್ಲ, ನೀನು ಸುಮ್ಮನೆ ಇರ್ತೀಯಾ? ಸುಮ್ಮನೆ ಇರ್ಬೇಕು ನೀನು.
ಅವನು ರಾತ್ರಿ ಊಟ ತಿನ್ನಕ್ಕೆ ಎಬ್ಸಕ್ ಬಂದ್ರೆ ನೀನು ಹೋಗಂಬುಜಿ, ಎಬ್ಬಸ್ಬೇಡ ಎಬ್ಬಸ್ಬೇಡ ಅಂತ ಅವನು ಹೇಳ್ತಾನೆ. ಎತ್ತದ್ನಕ್ಕ ಅವನು. ಪೂಜೆ ಏನೋ ಮಾಡ್ತಾ ಇದ್ನಿರು ಅಕ್ಕ. ರಾಮುನು ಆ ಗೌರಿ ಇಬ್ರು ಸೇರಿ ನನ್ನ ಗಂಡಕ್ಕೆ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರಕ್ಕ, ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರು. ಇನ್ನಿಲ್ಲ ಬಿಡಕ್ಕ ನನ್ನ ಗಂಡ ಅಷ್ಟೇ. ಹ್ಞೂ ಅಷ್ಟೇ. ಅಂಬುಜಿ ಸುಮ್ಮನೆ ಇರು, ರಾಮು ಬತ್ತನ್ ಸುಮ್ಮನೆ ಇರು. ಅವರೆಲ್ಲ ಸ್ಕೂಲ್ಗೆ ಹೋದ್ರೆ ಅವನು ಸ್ಕೂಲ್ಗೆ ಹೋಗಿಲ್ಲ, ಕೇಳಿದ್ರೆ ಹೋಗಲ್ಲ ಅಂತಂದ. ಅವನು ಏನು ಎಲ್ಲ ಮಾಡ್ತಾನೆ, ಸುಮ್ಮನೆ ಇರೋ. ನಿಂಗೆ ಯಾಕೆ ಸುಮ್ಮನೆ ಇರ್ಬೇಕು ನೀನು? ಅಲ್ಲ ಅಕ್ಕ, ನಿನ್ನೆ ಮಧ್ಯಾಹ್ನ ಮಲ್ಕೊಂಡಿರೋನಕ್ಕ ನನ್ನ ಗಂಡು ಇವಾಗ ಕಣ್ಣು ಬಿಟ್ಟಿಲ್ಲ, ಮಾತಿಲ್ಲ, ಕತೆ ಇಲ್ಲ. ಏನಕ್ಕ ಮಾಡೋದು ನಾನು? ಏನು ಮಾಡೋದು ಹೇಳು? ಲೇಶಿಕೊನೆ ಆಸ್ಪತ್ರೆಗನ ಕರ್ಕೊಂಡೋಗಿದ್ರೆ ಆಗಿತ್ತಲ್ಲ.
ದೊಡಮ್ಮ, ರಾಮಕ್ಕಿನ್ನ ತಿಳಿದ್ ನಮ್ಕ ತಿಳಿತದ? ಹಾಂ, ಅವ್ನು ಬರ್ಲಿರು, ಕೇಳ ನಿರುವ. ನಾವು ಅಪ್ಪನ ಚೆನ್ನಾಗೇ ಇದ್ನಲ್ಲ, ಯಾಕೆ ಹಿಂಗಾಯ್ತು?
ಯಾರು ತಿಳಿದಪ್ಪ, ನೆನ್ನೆ ಮಧ್ಯಾಹ್ನ ಮಲ್ಕೊಂಡಿರೋನು.
ಏಯ್, ರಾಮನ್ ಬರ್ತಾನಿರ, ಅವ್ನು ಏನು ಹೇಳ್ತಾನೆ ನೋಡ ನೀರ.
ಏನು ಹೇಳ್ತಾನೆ? ಆ ಗೌರಿ ಜೊತೆಗೆ ಸೇರ್ಕೊಂಡು ಅವನು ಮಾಟ ಮಂತ್ರ ಮಾಡಿಸ್ಬಿಟ್ಟು ನನ್ನ ಗಂಡ ಗೊತ್ತು ಗತಿ ಕಾಣಿಸ್ತಾರಪ್ಪ ಎಲ್ಲರೂ ಸೇರ್ಕೊಂಡು. ಅಯ್ಯೋ, ಏನಪ್ಪ ಮಾಡೋದು ನಾನು?
ಮೋ, ನೀನು ಬಾಯಿ ಮುಚ್ಕೊಂಡಿರಮ್ಮ, ನೀನು ಬಾಯಿ ಮುಚ್ಕೊಂಡಿರ್ಬೇಕು ನೀನು, ಮಾತಾಡ್ಕೂಡ್ದು. ಏನಕ್ಕೆ ಈ ಅಬೋಂಡ ಮಾಡ್ತಾ ಇದೀಯ ನೀನು?
ನೋಡ್ದೇನಕ್ಕ, ಇವ್ರೇನು ಮಕ್ಕಳೇನಕ್ಕ ನಂಗ? ಶತ್ರುಗಳು ಇವರು. ಎಲ್ಲೂ ಇಲ್ಲಕ್ಕ ಶತ್ರುಗಳು ನಂಗ, ಇಲ್ಲೇ ಅವ್ರೆ ಶತ್ರುಗಳು. ನನ್ನ ಮಕ್ಕಳೇ ನನಗೆ ಶತ್ರುಗಳಕ್ಕ. ನೋಡ್ದೇನಕ್ಕ, ನಮ್ಮ ಅಮ್ಮನ ಎಷ್ಟು ಗೋಳಾಡ್ತಾವಳೆ, ಸಮಾಧಾನ ಮಾಡೋದು ಬಿಟ್ಬಿಟ್ಟು ಇವರೆಲ್ಲ ಬೈತಾರಲ್ಲಕ್ಕ, ಏನಕ್ಕ ಮಾಡೋದು? ಅಳ್ಬೇಡ, ಸುಮ್ಮನಿರು, ಸುಮ್ಮನೆ ಇರು, ಅಳ್ಬೇಡ ನೀನು, ಸುಮ್ಮನೆ ಇರು. ಏನೂ ಆಗಿಲ್ಲ, ಶಿವಪ್ಪನ ಆರೋಗ್ಯವಾಗ ಅವನೇ, ಸುಮ್ಮನೆ ಇರು.
ಹ್ಞೂ ದೊಡಮ್ಮ, ಮೈಯೆಲ್ಲ ಬಿಸಿ ಅದೇ, ಉಸಿರು ಆಡ್ತದೆ.
ಮತ್ತೆ ಇನ್ನೇನೆ, ಇನ್ನೇನು ಹೇಳು? ಅಯ್ಯೋ, ನಮ್ಮ ಅಜ್ಜಿ ಹಂಗೆ ಅಲ್ಲ ಕೈ ಇದ್ದಿತ್ತು, ಕಣ್ಣುಗಳು ಮುಚ್ಕೊಂಡ್ಬಿಟ್ಟಿದ್ಲಲ್ಲ, ಅದೇ ನಿಂಗೆ ತಿಳಿದ? ಒಂದು ವಾರ ಇದ್ಲ ಅಷ್ಟೇ, ಒಂದು ವಾರಕ್ಕೂ ಹೋಗ್ಬಿಟ್ಲಲ್ಲಕ್ಕ.
ಥೋ, ಅತ್ತಿಯರಿಗೆ ಬೈದ್ರೆ ಬೈದ್ಲೋ ಅಂತಾಳೆ. ಈ ಮಾತಿಗೆ ಮಾತಾಡ್ದಿರ ಇನ್ನೇನು ಮಾಡೋದು? ಬೈದಿರ ಹೇಳು.
ಮುಂದುವರಿಯುವುದು.